ಇಪಿಎಸ್ ಪಿಂಚಣಿದಾರರ ಎಂಬತ್ಮೂರನೇ ಮಾಸಿಕ ಸಭೆ ಲಾಲ್ಬಾಗ್ ಆವರಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಸಂಘದ ಖಜಾಂಚಿ ಡೋಲಪ್ಪನವರು ಎಲ್ಲಾ ಇಪಿಎಸ್ ನಿವೃತ್ತರು, ಸಂಘದ ಪದಾಧಿಕಾರಿಗಳು ಹಾಗೂ ಚಿಕ್ಕಬಳ್ಳಾಪುರದ ಕೆಎಸ್ಆರ್‌ಟಿಸಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರನ್ನು ಸ್ವಾಗತಿಸಿ, ಪಿಎಫ್ ಕಚೇರಿ ಆವರಣದಲ್ಲಿ ಇಪಿಎಸ್ ನಿವೃತ್ತರ ಪ್ರತಿಭಟನೆ ಹಾಗೂ ಮನವಿ ಸಲ್ಲಿಸುವ ಕಾರ್ಯಕ್ರಮ ಅಭೂತಪೂರ್ವವಾಗಿದ್ದು, ಇದಕ್ಕೆ ಕಾರಣಭೂತರಾದವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಹೋರಾಟದ ಸಂಪೂರ್ಣ ಚಿತ್ರಣವನ್ನು ಸಭೆಯಲ್ಲಿ ಪ್ರಸ್ತಾಪಿಸಿದರು. ಬಹು ನಿರೀಕ್ಷಿತ ಇನ್ನೂರ ಮೂವತ್ತಾರನೇ ಸಿಬಿಟಿ ಸಭೆ ನವೆಂಬರ್ ಮೂವತ್ತು ರಂದು ನವದೆಹಲಿಯಲ್ಲಿ ಜರುಗಿದ್ದು, ಈ ಸಭೆಯಲ್ಲಿ ಇಪಿಎಸ್ ನಿವೃತ್ತರಿಗೆ ಸಂಬಂಧಿಸಿದಂತೆ ಕೆಲವೊಂದು ಮಹತ್ವದ ನಿರ್ಧಾರಗಳನ್ನು ಕೈಗೊಂಡಿದ್ದು, ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಹದಿನಾಲ್ಕರ ನಂತರ ನಿವೃತ್ತರಾದ ಎಲ್ಲಾ ಪಿಂಚಣಿದಾರರಿಗೆ ಅಧಿಕ ಪಿಂಚಣಿ ನೀಡುವ ಸಲುವಾಗಿ ಆರ್ಥಿಕ ಸೌಲಭ್ಯಗಳ ಕ್ರೋಢೀಕರಣವನ್ನು ಹೇಗೆ ಕೈಗೊಳ್ಳಬೇಕು ಎಂಬ ಬಗ್ಗೆ ಅಂದಿನ ಸಿಬಿಟಿ ಸಭೆಯಲ್ಲಿ ದೃಢ ಸಂಕಲ್ಪ ಮಾಡಲಾಗಿದೆ ಎಂದು ಅಧ್ಯಕ್ಷರಾದ ನಂಜುಂಡೇಗೌಡ ತಿಳಿಸಿದರು. ಮುಂದುವರೆದಂತೆ ರಾಷ್ಟ್ರೀಯ ಸಂಘರ್ಷ ಸಮಿತಿ ಮುಖಂಡರು ನವೆಂಬರ್ ಇಪ್ಪತ್ತೊಂಬತ್ತು ರಂದು ಕೇಂದ್ರ ಸರ್ಕಾರದ ಉನ್ನತ ಮಟ್ಟದ ಜನಪ್ರತಿನಿಧಿಗಳನ್ನು ಭೇಟಿ ಮಾಡಿ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಬಗ್ಗೆ ಚರ್ಚಿಸಿದ್ದು, ಮಾತುಕತೆ ಫಲಪ್ರದವಾಗಿದೆ ಎಂದು ಸಭೆಯಲ್ಲಿ ತಿಳಿಸಿದರು. ದಿನಕಳೆದಂತೆ ನಿವೃತ್ತರ ಸಂಖ್ಯೆ ಅಧಿಕವಾಗುತ್ತಿದ್ದು, ಇಪಿಎಫ್ಒ ಖಾತೆಯಲ್ಲಿ ಲಕ್ಷಾಂತರ ಕೋಟಿ ಕಾರ್ಪಸ್ ಹಣ ಇದ್ದು, ನಮ್ಮ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಬೇಡಿಕೆ ಈಡೇರಿಸಲು ಕೇಂದ್ರ ಸರ್ಕಾರಕ್ಕೆ ಯಾವುದೇ ಹಣಕಾಸಿನ ಮುಗ್ಗಟ್ಟು ಇಲ್ಲ, ಇಚ್ಛಾಶಕ್ತಿಯ ಕೊರತೆ ಇದೆ ಎಂದು ಪ್ರಧಾನ ಕಾರ್ಯದರ್ಶಿಯವರಾದ ಸುಬ್ಬಣ್ಣ ಸಭೆಗೆ ತಿಳಿಸಿದರು. ದೇಶದಲ್ಲಿ ಇಪಿಎಸ್ ನಿವೃತ್ತರು ಪಡೆಯುತ್ತಿರುವ ಸರಾಸರಿ ಪಿಂಚಣಿ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇದ್ದು, ಕೇಂದ್ರ ಸರ್ಕಾರ ಈ ಕೂಡಲೇ ದೃಢ ನಿರ್ಧಾರ ಕೈಗೊಂಡು ಶ್ರೀ ಅಶೋಕ್ ರಾಹುತ್ ರವರು ಪ್ರತಿಪಾದಿಸುತ್ತಿರುವ ಕನಿಷ್ಠ ಹೆಚ್ಚುವರಿ ಪಿಂಚಣಿ ನಿಗದಿಪಡಿಸಬೇಕೆಂದು ಸಭೆಯಲ್ಲಿ ಆಗ್ರಹಿಸಿರುತ್ತಾರೆ. ಚಿಕ್ಕಬಳ್ಳಾಪುರ ಕೆಎಸ್ಆರ್‌ಟಿಸಿ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷರಾದ ಬ್ರಹ್ಮಚಾರಿ ರವರ ಮಾತು ಯಾವಾಗಲೂ ತೀಕ್ಷ್ಣವಾಗಿರುತ್ತದೆ. ನಾವು ನೀಡುವ ಮನವಿ ಪತ್ರಗಳಿಗೆ ಅಧಿಕಾರಿಗಳು ಬಗ್ಗುವುದಿಲ್ಲ. ಕೇಂದ್ರ ಸರ್ಕಾರ ಹಾಗೂ ಇಪಿಎಫ್ಒ ಅಧಿಕಾರಿಗಳ ವಿರುದ್ಧ ನಾವು ನಡೆಸುವ ಹೋರಾಟವನ್ನು ಬದಲಿಸಿಕೊಳ್ಳಬೇಕು. ಅಧಿಕಾರಿಗಳನ್ನು ಬಗ್ಗು ಬಡಿಯಲು ದಂಡಂ ದಶಗುಣಂ ಕ್ರಮವನ್ನು ಅನುಸರಿಸಬೇಕು ಎಂದು ಸಭೆಯಲ್ಲಿ ಆಗ್ರಹಿಸಿರುತ್ತಾರೆ. ಸಂಘದ ಪದಾಧಿಕಾರಿಗಳಾದ ನಾಗರಾಜು, ಮನೋಹರ್ ಹಾಗೂ ಕೃಷ್ಣಮೂರ್ತಿ ಹಾಜರಿದ್ದು, ಸಭೆಯ ನಿರ್ವಹಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಡೋಲಪ್ಪನವರ ವಂದನಾರ್ಪಣೆಯೊಂದಿಗೆ ಸಭೆ ಮುಕ್ತಾಯವಾಯಿತು.
ಅಷ್ಟೊಂದು ಕಾಳಜಿ ಇದೆ. ಯಾಕೆ ಅಂತ ಅಂದ್ರೆ ಕಳೆದ ಆರು ತಿಂಗಳ ಕೆಳಗೆ ನಾವು ನವದೆಹಲಿಗೆ ಹೋಗಿದ್ದಾಗ ನಮ್ಮ ಒಂದು ಪ್ರತಿಭಟನಾ ಸಭೆಗೆ ಸಭೆಗೆ ಆಗಮಿಸಿ ಹನ್ನೊಂದು ಜನ ಸಂಸದರು ಮಾತನಾಡಿದರು. ಹನ್ನೊಂದು ಜನ ಸಂಸದರು ಕೂಡ ನಮ್ಮ ಇ ಪಿ ಎಸ್ ನಿವೃತ್ತರ ಬಗ್ಗೆ ಅವರಿಗೆ ಸಾಕಷ್ಟು ತಿಳುವಳಿಕೆ ಇದೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ಇವೆಲ್ಲ ಕಾರ್ಯಕ್ರಮಗಳು ಕೂಡ ಇದು ಒಂದು ಅಬಾಧಿತವಾಗಿ ನಡೀತಾ ಇರುತ್ತೆ. ನಮ್ಮ ಒಂದು ಈ ಪ್ರತಿಭಟನಾ ಕಾರ್ಯಕ್ರಮಗಳು, ನಮ್ಮ ಈ ಮನವಿ ಸಲ್ಲಿಸುವ ಕಾರ್ಯಕ್ರಮಗಳು ಇವೆಲ್ಲವೂ ಕೂಡ ದೆಹಲಿಗೆ ತಲುಪುತ್ತೆ. ಇದೆ ಈ ಒಂದು ಬೆಳವಣಿಗೆ ಎಲ್ಲ ಆಗ್ತಾ ಇರೋದು ಪೂರಕವಾದ ಬೆಳವಣಿಗೆ ಆಗ್ತಾ ಇದೆ. ಅದ್ರ ಜೊತೆಗೆ ನಿಮಗೆ ಒಂದೊಂದು ಮುಖ್ಯವಾದ ಅಂಶ ಹೇಳ್ಬೇಕು ಅಂತಂದ್ರೆ, ಈ ಹೈಯರ್ ಪೆನ್ಷನ್ ಸಂಬಂಧಪಟ್ಟಾಗೆ ಹೈಯರ್ ಪೆನ್ಷನ್ ಸಂಬಂಧಪಟ್ಟಾಗೆ ಯಾರು ಕೂಡ ಆತಂಕ ಪಡ್ತಕ್ಕಂಥ ಅಗತ್ಯ ಇಲ್ಲ. ಮತ್ತೆ ನಿನ್ನೆ ಒಂದು ಈ ಸಿ ಬಿ ಟಿ ಮೀಟಿಂಗ್ ಅಲ್ಲಿ ಡಿಸ್ಕಷನ್ ಆಗಿದೆ, ಪ್ರೋರಾಟಾ ಕ್ಯಾಲ್ಕುಲೇಷನ್ ಬಗ್ಗೆನೂ ಕೂಡ ಡಿಸ್ಕಷನ್ ಆಗಿದೆ. ಪ್ರೋರಾಟಾ ಕ್ಯಾಲ್ಕುಲೇಷನ್ ಅಂತ ಅಂದ್ರೆ ನೀವು ಕೆಲಸಕ್ಕೆ ಸೇರಿದಾಗಲಿಂದ ನಿವೃತ್ತಿಯಾಗ ದಿನಾಂಕವರೆಗೆ ಆವರೇಜ್ ಸ್ಯಾಲರಿನ ತಗೊಂಡು ಅದನ್ನ ಬಾಕ್ಸಿ ಬರ್ತಕ್ಕಂಥದಕ್ಕೆ ಪ್ರೋರೇಟಾ ಕ್ಯಾಲ್ಕುಲೇಷನ್ ಅಂತಾರೆ. ಆದ್ರೆ ಅದಿಲ್ಲ.
ಕೇವಲ ಅರವತ್ತು ತಿಂಗಳು ಏನು ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಒಂದು ಆದೇಶದ ಪ್ರಕಾರ ಅರವತ್ತು ತಿಂಗಳು ಮಾತ್ರ ತಗೊಂಡು ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂತ ಅದನ್ನು ಹೇಳಿದ್ದಾರೆ. ಜೊತೆಗೆ ಎಷ್ಟು ಹಣ ಬೇಕಾಗುತ್ತೆ, ಸುಮಾರು ಎರಡೂವರೆಯಿಂದ ಮೂರುವರೆ ಲಕ್ಷ ಕೋಟಿ ಬೇಕಾಗುತ್ತೆ ಇದನ್ನೆಲ್ಲ ಬಗೆಹರಿಸಲಿಕ್ಕೆ ಅಂತ ಹೇಳಿ ಅದನ್ನು ಕೂಡ ಲೆಕ್ಕ ಹಾಕಿದ್ದಾರೆ. ಅದೆಲ್ಲ ಲೆಕ್ಕ ಹಾಕಿ ಈ ಒಂದು ಏನು ಸಮಸ್ಯೆ ಏನಿದೆ, ಈ ಸಮಸ್ಯೆಗಳಿಗೆ ಒಂದು ಮಾರ್ಗೋಪಾಯಗಳನ್ನ ಕಂಡುಹಿಡಲಿಕ್ಕೆ ಅವರು ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಹೈಯರ್ ಪೆನ್ಷನ್ ಬಗ್ಗೆ. ಆದರೆ ಕನಿಷ್ಠ ಪೆನ್ಷನ್ ಬಗ್ಗೆ ಇನ್ನೂ ಕೂಡ ಆತಂಕದಲ್ಲಿದ್ದಾರೆ. ಅದ್ರ ಬಗ್ಗೆ ಯಾವುದೇ ರೀತಿಯಾದ ಚಕಾರ ಎತ್ತಿಲ್ಲ. ಮಾನ್ಯ ನಮ್ಮ ಕರ್ನಾಟಕದ ಸಚಿವರಾದ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರು ಕೂಡ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ. ಆದ್ರೆ ಕರ್ನಾಟಕದವರೇ ಆದ ಅವರಿಗೆ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಲಿಕ್ಕೆ ಅವಕಾಶ ಇತ್ತು. ನಾವು ಮೂರ್ನಾಲ್ಕು ಸಾರಿ ಭೇಟಿ ಮಾಡಿದ್ದೀವಿ, ಮನವಿ ಪತ್ರ ಕೊಟ್ಟಿದ್ದೇವೆ, ನಮ್ಮ ಒಂದು ಸಮಸ್ಯೆಗಳನ್ನ ಅವ್ರ ಹತ್ರ ಹೇಳಿದ್ದೀವಿ. ಆದ್ರೂ ಕೂಡ ಅವರು ಇದುವರೆಗೂ ಕೂಡ ಅದನ್ನ ಮಾಡಿಲ್ಲ. ಇದ್ರ ಬಗ್ಗೆನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ. ತಾವ್ಯಾರೂ ಕೂಡ ಇದ್ರ ಬಗ್ಗೆ ಆತಂಕ ಪಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಇವತ್ತು ಹನ್ನೊಂದು ಗಂಟೆಗೆ ತಾವೆಲ್ಲರೂ ಕೂಡ ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ಒಂದು ಒಂದು ಮನವಿ ಪತ್ರ ಸಲ್ಲಿಸುವ ಕಾರ್ಯಕ್ರಮಕ್ಕೆ ತೇಜಸ್ವಿ ಸೂರ್ಯ ಆಫೀಸು ಅದು ಎಲ್ಲಿದೆ ಅಂತ ಅಂದ್ರೆ ಜಯನಗರದ ನೈನ್ತ್ ಬ್ಲಾಕ್ ನೈನ್ತ್ ಬ್ಲಾಕ್ ಅಲ್ಲಿ ಶಾಲಿನಿ ಪಾರ್ಕ್ ಅಂತ ಇದೆ.
ಏನಿಲ್ಲ ಐದು ಐದು
ಶಾಲಿನಿ ಪಾರ್ಕು ಮತ್ತೆ ಲೈಬ್ರರಿ ಎರಡು ಒಟ್ಟಿಗೆ ಇದೆ. ಆ ಅದರ ಮುಂದೆ ಈ ಹಿಂದೆ ಶ್ರೀ ವಿಜಯ್ ಕುಮಾರ್ ಅಂತ ಹೇಳಿ ಎಕ್ಸ್ ಎಂ ಎಲ್ ಎ ಅವರ ಆಫೀಸ್ ಇತ್ತು, ಅದೇ ಜಾಗದಲ್ಲಿದೆ. ಶಾಲಿನಿ ಪಾರ್ಕ್ ಅಂದ್ರೆ ಎಲ್ರಿಗೂ ಗೊತ್ತು, ಯಾರು ಕೇಳಿದ್ರು ಹೇಳ್ತಾರೆ. ನೈನ್ತ್ ಬ್ಲಾಕ್ ಅಲ್ಲಿ ರಾಘವೇಂದ್ರ ಸ್ವಾಮಿ ಟೆಂಪಲ್ ಮುಂದಕ್ಕಿದೆ, ಆ ಒಂದು ಬಾಜುನಲ್ಲೇ ಇದೆ. ಹನ್ನೊಂದು ಗಂಟೆಗೆ ತಾವೆಲ್ಲರೂ ಬರಬೇಕು, ಮನವಿ ಪತ್ರ ಕೊಡೋಣ. ನಮ್ಮ ಎಲ್ಲ ಒಂದು ಏನು ಪ್ರತಿಭಟನಾ ಕಾರ್ಯಕ್ರಮ ಇದೆ, ಇದೆಲ್ಲವೂ ಕೂಡ ಶಾಂತಿಯುತವಾಗಿ ನಡೆಯುತ್ತೆ. ಯಾಕೆ ಅಂತ ಅಂದ್ರೆ ನಮ್ಮ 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 ಪ್ರತಿಭಟನೆ ನೀವು ಈವನ್ ಪಿ ಎಫ್ ಕಮಿಷನ್ರಿಗೂ ಗೊತ್ತಾಗಿದೆ ಎಷ್ಟು ಸಂಯಮದಿಂದ, ಶಿಸ್ತಿನಿಂದ, ಶಾಂತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಇದು ನಮ್ಮ ಒಂದು ವ್ಯಕ್ತಿತ್ವ, ನಮ್ಮ ನಡೆ ಇವೆಲ್ಲವನ್ನು ಕೂಡ ರೂಪಿಸುತ್ತೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ನಮ್ಮ ಈ ಹೋರಾಟ ಏನಿದೆ ಇದೆಲ್ಲವೂ ಕೂಡ ನಾವು ಕ್ರಮಬದ್ಧವಾಗಿ ಮಾಡ್ತಾ ಇದ್ದೇವೆ. ಸರಿಯಾದ ಒಂದು ದಾರಿನಲ್ಲಿ ನಾವು ಹೋಗ್ತಾ ಇದ್ದೇವೆ. ನಮ್ಮ ಒಂದು ಮಾಹಿತಿ ಕೇಂದ್ರ ಸರ್ಕಾರಕ್ಕೆ ತಲುಪಿದೆ. ಪಿ ಎಫ್ ಕಚೇರಿಯಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳೆಲ್ಲ ಕೂಡ ನವದೆಹಲಿಗೆ ಹೋಗಿದೆ. ನವದೆಹಲಿನಲ್ಲಿ ಅಬ್ಸರ್ವ್ ಮಾಡಿದ್ದಾರೆ. ಯಾಕೆ ಅಂತಾದ್ರೆ ನೀವು ಯಾವುದೇ ಒಂದು ಚಾನೆಲ್ ನಲ್ಲಿ ಅಥವಾ ಒಂದು ಇದರಲ್ಲಿ ಯೂಟ್ಯೂಬ್ ಅಲ್ಲಿ ಒಂದು ಮೆಸೇಜ್ ಬಂದ್ರೆ ಇಡೀ ದೇಶಾದ್ಯಂತ ಹೊರಟೋಗುತ್ತೆ, ಎಲ್ರಿಗೂ ಗೊತ್ತಾಗುತ್ತೆ, ಪ್ರತಿಯೊಬ್ಬರು ನೋಡ್ತಾರೆ. ಇದು ಯಾವ ರೀತಿ ಅಷ್ಟು ಒಂದು ಒಂದು ಇತ್ತಿನ ಒಂದು ಇತ್ತೀಚಿನ ಒಂದು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ಯಾರು ಕೂಡ ಆತಂಕ ಪಡ್ತಕ್ಕಂಥ ಅಗತ್ಯ ಇಲ್ಲ. ನಿಮ್ಮ ಎಲ್ಲಾ ಬೇಡಿಕೆಗಳ ಬಗ್ಗೆ ಈಡೇರಿಸ್ತಕ್ಕಂಥ ಜವಾಬ್ದಾರಿನ ಶ್ರೀ ಅಶೋಕ್ ರಾವುತ್ರವರು ತಗೊಂಡಿದ್ದಾರೆ. ಅವ್ರು ಈಡೇರಿಸ್ತಾರೆ. ಅವ್ರ ಜೊತೆ ನಾವು ಕೈ ಜೋಡಿಸಿದ್ದೀವಿ. ಈ ಒಂದು ಪ್ರಯತ್ನದಲ್ಲಿ ನಾವು ಖಂಡಿತ ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ನಮ್ಮ ಹೋರಾಟ ಅಲ್ಲಿ ಮುಟ್ಟುತ್ತದೆ. ಅದರ ಪ್ರತಿಫಲ ನಮ್ಮ ಮಿನಿಸ್ಟ್ರು ಅದನ್ನ ಹೇಳ್ತಾರೆ.
ಸಂಘರ್ಷಕ್ಕೆ ಇಳಿಬೇಡಿ, ಸರ್ಕಾರದ ವಿರುದ್ಧ ನೀವು ಧಿಕ್ಕಾರ ಆಗಲಿ, ಅದು ಪ್ರತಿಭಟನೆ ಅಲ್ಲಿ ಸದ್ಯಕ್ಕೆ ಮಾಡಬೇಡಿ ಅಂತ ಅಂದ್ಬಿಟ್ಟು ಅವ್ರು ಮನವಿ ಮಾಡ್ಕೊಂಡಿದ್ದಾರೆ. ಇದು ಏನ್ ತೋಚುತ್ತೆ ಅಂದ್ರೆ, ರಾಷ್ಟ್ರಾದ್ಯಂತ ಹೋರಾಡ್ತಕ್ಕಂಥ ನಮ್ಮ ಅಶೋಕ್ ರಾವತ್ರವರ ನೇತೃತ್ವದ ರಾಷ್ಟ್ರೀಯ ಸಂಘರ್ಷ ಸಮಿತಿಯನ್ನ ಕರೆದು ಮಾತಾಡ್ತಕ್ಕಂಥ ಸಂಘಟನೆ ಯಾವ್ದು ಇದ್ರೆ ಇದು ಎನ್ ಎಸ್. ಈ ಒಂದು ಎನ್ ಎಸ್ ಸಂಘಟನೆಗೆ ನಮ್ಮ ಮಿನಿಸ್ಟರ್ ಅವರು ಬಹಳ ಅಚಲ ವಿಶ್ವಾಸದಿಂದ, ನಂಬಿಕೆಯಿಂದ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಸಹ ಈ ಒಂದು ಸಂದರ್ಭದಲ್ಲಿ ತಾಳ್ಮೆಯಿಂದ ಕಾಯ್ಬೇಕಾದ್ದು ನಮಗೂ ಸ್ವಲ್ಪ, ಯಾಕೆಂದ್ರೆ.
ಹೋದ ಸಾರಿ ಬಜೆಟಲ್ಲೇ ಏನಾದರೂ ಇದು ಮಾಡಬೇಕು ಅಂತಂದ್ಬಿಟ್ಟು ಭಾಳ ಪ್ರಯತ್ನ ಮಾಡಿದರು. ಅದಕ್ಕೆ ನಾವು ನೀವು ಎಲ್ಲ ಸೇರಿ ಲಾಲ್ಬಾಗಲ್ಲಿ ಮತ್ತು ಪಿ ಎಫ್ ಕಮಿಷನರ್ ಆಫೀಸ್ ಹತ್ರ ಎಷ್ಟೋ ಸಾವಿರಾರು ಸಂಖ್ಯೆಯಲ್ಲಿ ಪ್ರೊಟೆಸ್ಟ್ ಮಾಡಿದ್ದೀವಿ. ತಾವೆಲ್ಲರೂ ಅದನ್ನೆಲ್ಲ ನೋಡಿದ್ದೀರ. ಆದರೆ ನಾವು ಈ ನಮ್ಮ ನಾಯಕರಲ್ಲಿ ಒಂದು ವಿನಂತಿ, ಈ ಮನವಿ ಪತ್ರಗಳನ್ನು ಕೊಡ್ತಾ ಇದ್ದೀವಿ ಎಲ್ಲಿ ಪಿ ಎಫ್ ಆಫೀಸ್ ಹತ್ರ. ಮೊನ್ನೆ ಮನವಿ ಪತ್ರ ಕೊಟ್ಟಾಗ ಅದಕ್ಕೆ ಸಂಬಂಧಿಸಿದ ಮೋಸ್ಟ್ಲಿ ಅವರು ಮೇಡಮ್ ಕಮಿಷನರ್ ಅವ್ರ ಗ್ರೇಡ್ನವರೇ ಇರ್ಬೋದು, ಅವ್ರು ಮಾತಾಡಿದ್ದು ಸ್ಪಷ್ಟವಾಗಿ ನಾನು ಕೇಳಿಸ್ಕೊಂಡೆ.
ಮೇಡಮ್ ಕಮಿಷನ್ ಹಾಂ ಕಮಿಷನ್ ಹೇಳಿ.
ಆ ಇದಕ್ಕೆ ನಾನು ಆ ಪ್ರೊಟೆಸ್ಟ್ ಸಭೆಗೆ ನಾನು ಬಂದಿರಲಿಲ್ಲ, ಕೇಳಿಸ್ಕೊಂಡೆ. ನೀವು ಕೊಡ್ತಾ ಇರೋದೆಲ್ಲ ನಾವು ತಗೊಂತಾ ಇದ್ದೀವಿ, ಮನವಿ ಪತ್ರಗಳೆಲ್ಲ ಮೂರು ನಾಲ್ಕು ಕೊಡ್ತಾ ಇದ್ದೀರಲ್ಲ, ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರ ಮಧ್ಯೆ ಒಂದಿದು, ಎರಡು ಸಾವಿರದ ಹದಿನಾಲ್ಕರಿಂದ ಈ ಕಡೆ ಹೈಯರ್ ಪೆನ್ಷನ್ದೊಂದು, ಮತ್ತು ಕೋರ್ಟಿಂದ ಆಗಿರೋದು ಕೋರ್ಟ್ ಕಾಪಿ ಎಲ್ಲ ಕೊಡ್ತಾ ಇರೋ ತಗೊಳ್ತಾ ಇದ್ದೀನಿ. ಒಂದು ನಾನು ಇಲ್ಲಿ ಇಟ್ಕೊತಾ ಇಲ್ಲ, ಅಲ್ಲಿಗೆ ಅದು ಎಲ್ಲಿಗೆ ಸೇರಬೇಕೋ ಅಲ್ಲಿಗೆ ಮುಟ್ಟಿಸ್ತಾ ಇದ್ದೀನಿ. ಅಲ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ, ನಮ್ಮ ಕೆಲಸ ನಾ ಮಾಡಿದ್ದೀನಿ ಅಂತಲೇ ಹೇಳ್ತಾ ಇದ್ದಾರೆ ಮೇಡಮ್. ಆದರೆ ತಮಗೆಲ್ಲರಿಗೂ ಗೊತ್ತಿದೆ, ಆ ಮೇಡಮ್ ಒಬ್ಬರಿಂದಾನೇ ಬೆಂಗಳೂರಲ್ಲಿರ್ತಕ್ಕಂಥ ಪಿ ಎಫ್ ಆಫೀಸು ಒಂದರಿಂದನೇ ನಮ್ಮ ಬೇಡಿಕೆಗಳಿರೋಕ್ಕೆ ಸಾಧ್ಯವೇ ಇಲ್ಲ. ಅದು ಏನಿದ್ರು ನಡಿಬೇಕಾಗಿರೋದು ಡೆಲ್ಲಿ ಡೆಲ್ಲಿ ಮಟ್ಟದಲ್ಲಿ, ಡೆಲ್ಲಿ ಮಟ್ಟದಲ್ಲಿ ಬರಬೇಕಾಗಿರೋದು. ಅವ್ರು ಹಂಗೆ ಅದೇ ಹೇಳಿದರು, ಅಲ್ಲಿಂದ ಏನು ಕಳಿಸಿದರೆ ನಾನೆಲ್ಲ ರೆಡಿ ಆಗಿದ್ದೀನಿ, ಅವರೇನೋ ಆರ್ಡರ್ ಬಂದಿದೆ ಅಂತಂದರೆ ಒಂದೇ ತಿಂಗಳಲ್ಲಿ ಬೇಕಾದ್ರೆ ನಾನು ಇಂಪ್ಲಿಮೆಂಟ್ ಮಾಡ್ತೀನಿ. ಅದು ಏಳುವರೆ ಸಾವಿರ ಇರ್ಬೋದು ಅಥವಾ ಐದು ಸಾವಿರ ಇರ್ಬೋದು, ಹೈಯರ್ ಪೆನ್ಷನ್ ಇರ್ಬೋದು. ಅಲ್ಲಿಂದ ಆರ್ಡರ್ ಬಂದ ತಕ್ಷಣ ನಾನು ಒಂದೇ ತಿಂಗಳಲ್ಲಿ ನಂಗೆ ಟೈಮ್ ಕೊಡಿ ಸಾಕು, ನೀವು ಪ್ರತಿ ತಿಂಗಳು ಬರ್ತಾ ಬರ್ತಾ ಇದ್ದೀರಾ, ಎಲ್ಲ ಹಿರಿಯರು, ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಕೂಡ ಬದಿಗೊತ್ತಿ ನೀವು ಬರ್ತಾ ಇದ್ದೀರಾ, ಅದು ನನ್ನ ಗಮನಕ್ಕೆ ಬಂದಿದೆ, ನಾವು ಬಂದಿದೆ, ಆ ಇದು ಮಾಡೋಕ್ಕೆ ನಾವೆಲ್ಲ ರೆಡಿಯಾಗಿದ್ದೀವಿ, ಅಲ್ಲಿಂದ ಬರಬೇಕು ಅಂತಂದರು.